ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾದೀಪಕ್ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆಯೇ ಅಲ್ಲೇ ಪಕ್ಕದಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಒಂದು ಗುರುಗ್ರಹದ ಸಂಚಾರದಿಂದಾಗಿ ಈ ನಮ್ಮ ದ್ವಾದಶ ರಾಶಿ ಫಲಗಳ ಮೇಲೆ ಯಾವ ರೀತಿಯಂತ ಫಲ ಕೊಡ್ತಾ ಇದೆ, ಖಂಡಿತ ಗುರುಗ್ರಹ ಅಂದ್ಕೂಡಲೇ ಗುರು ಗುರು ಯಾವಾಗಲೂ ಸಹ ಒಳ್ಳೆಯದನ್ನೇ ಮಾಡ್ತಾನೆ, ಕೆಡಕ್ಕಂತೂ ಮಾಡೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಯಾವಾಗಲೂ ಸಹ ಗುರುವಿನ ಹಿಂದೆ ಇದ್ರೆ, ಗುರುವಿನ ಆಧ್ಯಾತ್ಮಿಕತೆಯಿಂದ ನಾವು ನಡೀತಾ ಇದ್ರೆ ಖಂಡಿತ ನಮಗೆ ಅತ್ಯದ್ಭುತವಂತ ಫಲವನ್ನು ನಾವು ಪಡೆಯಬಹುದಾಗಿದೆ. ಇನ್ನು ಈ ಒಂದು ಗುರುಗ್ರಹ ಈ ಒಂದು ನಮ್ಮ ದ್ವಾದಶಿ ರಾಶಿ ಫಲಗಳ ಮೇಲೆ ಯಾವ ರೀತಿ ಅಂತ ನಮಗೆ ಫಲ ಕೊಡ್ತಾ ಇದೆ ಎಂಬುದನ್ನು ನೋಡೋಣ. ಈ ಒಂದು ದ್ವಾದಶಿ ರಾಶಿ ಫಲಗಳಲ್ಲಿ ಈ ಒಂದು ಕಟಕ ರಾಶಿ, ಈ ಒಂದು ರಾಶಿಗೆ ಯಾವ ರೀತಿಯಾಗಿದೆ ನೋಡೋಣ. ಕಟಕ ರಾಶಿಗೆ ಅಧಿಪತಿ ಚಂದ್ರ ಆಗಿರ್ತಾನೆ. ಇನ್ನು ಪುನರ್ವಸು ನಾಲ್ಕು ಪಾದ, ಪುಷ್ಯಮಿ ನಾಲ್ಕು ಪಾದ, ಆಶ್ಲೇಷ ನಾಲ್ಕು ಪಾದಗಳಿರುವಂತಹ ಒಂದು ನಕ್ಷತ್ರಗಳು ಈ ಒಂದು ರಾಶಿಗೆ ಸೇರಿರ್ತಾರೆ ಅಂತ ಹೇಳ್ಬೋದು. ಇನ್ನು ಕಟಕ ರಾಶಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವೃಷಭ ರಾಶಿಯಲ್ಲಿ ಗುರುವಿನ ಈ ಸಂಕ್ರಮವು ನಿಮ್ಮ ಕಟಕ ರಾಶಿಯಲ್ಲಿ ಹನ್ನೊಂದನೇ ರಾಶಿ ನಿಮ್ಮ ಒಂದು ಕಟಕ ರಾಶಿಯಲ್ಲಿ ಹನ್ನೊಂದನೇ ಮನೆಯಲ್ಲಿ ಸಂಭವಿಸುತ್ತದೆ ಅಂತ ತಿಳಿಸಲಾಗಿದೆ. ಇನ್ನು ಗುರುವು ನಿಮಗೆ ಒಳ್ಳೆಯ ಬಹಳ ಒಳ್ಳೆಯ ನಿರ್ಣಾಯಕವಾದಂತಹ ಗ್ರಹವಾಗಿದೆ ಅಂತ ಹೇಳಿದೆ. ನಿಮ್ಮ ಆರನೇ ಮನೆಯ ಅಧಿಪತಿಯಾಗಿರುವುದರ ಹೊರತಾಗಿ ಇದು ನಿಮ್ಮ ಅದೃಷ್ಟದ ಅಧಿಪತಿಯಾಗಿದೆ ಅಂತ ಕೂಡ ತಿಳಿಸಿದೆ. ಅದು ಒಂಬತ್ತನೇ ಮನೆಯಾಗಿದೆ. ಹಾಗೆ ಒಂಬತ್ತನೇ ಮನೆಯಿಂದ ಹನ್ನೊಂದನೇ ಮನೆಗೆ ಅದರ ಸಂಚಾರದಿಂದ ನಿಮ್ಮ ಒಂದು ಅದೃಷ್ಟವನ್ನು ಕೂಡ ಸುಧಾರಣೆಗೊಳ್ಳುತ್ತದೆ ಅಂತ ತಿಳಿಸಲಾಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗುರು ಸಂಚಾರವು ಇದರ ಗುರು ಸಂಚಾರದ ಪರಿಣಾಮವಾಗಿ ನಿಮ್ಮ ಒಂದು ಜೀವನದಲ್ಲಿರುವಂತಹ ಅಡೆತಡೆಗಳೆಲ್ಲವೂ ಕೂಡ ನಾಶ ಆಗ್ತದೆ ಅಂತ ತಿಳಿಸಲಾಗಿದೆ. ಖಂಡಿತ ಗುರುಗ್ರಹ ಚೆನ್ನಾಗಿದೆ, ಚೆನ್ನಾಗಿ ಮಾಡ್ತದೆ, ಎಲ್ಲ ರಾಶಿಗೂ ಸಹ ಒಳ್ಳೆಯದನ್ನೇ ಫಲ ಕೊಡ್ತದೆ ಅಂತ ಹೇಳ್ಬೋದು. ಈ ಹಾಗೆ ಈ ಒಂದು ರಾಶಿಯವರಿಗೆ ನಿಮ್ಮ ಒಂದು ವ್ಯಾಪಾರ ಯೋಜನೆಗಳು ಕಾರ್ಯರೂಪಕ್ಕೆ ಬರ್ತದೆ. ಇನ್ನು ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಶಿಕ್ಷಣ ಮುಂದುವರಿಸಲು ಆಯ್ಕೆ ಮಾಡಿದರೆ ನಿಮ್ಮ ದಾರಿಯಲ್ಲಿ ನಿಂತಿರುವಂತಹ ಅಡೆತಡೆಗಳು ಕೂಡ ಕಡಿಮೆ ಆಗ್ತದೆ ಅವರಿಗೆ ಅಂತ ಹೇಳ್ಬಹುದಾಗಿದೆ. ಮತ್ತು ನೀವು ಅತ್ಯುತ್ತಮ ಶಿಕ್ಷಣವನ್ನು ಪಡೆಯುವಂತಹ ಉತ್ತಮ ಅವಕಾಶ ಕೂಡ ಈ ಒಂದು ವಿದ್ಯಾರ್ಥಿಗಳು, ಈ ಒಂದು ರಾಶಿಯ ವಿದ್ಯಾರ್ಥಿಗಳು ಹೊಂದಿರ್ತಾರೆ. ಇನ್ನು ಈ ಗ್ರಹವು ನಿಮ್ಮ ಜೀವನದ ಹಲವಾರು ಅಂಶಗಳಲ್ಲಿ ಅಸಾಧಾರಣ ಫಲಿತಾಂಶವನ್ನು ಕೂಡ ನೀಡುತ್ತದೆ ಮತ್ತು ನಿಮ್ಮ ಗಳಿಕೆಯು ಗಣನೀಯವಾಗಿ ಏರುತ್ತದೆ. ಹಾಗೆ ಈ ಒಂದು ಕಚೇರಿಯಲ್ಲಿ ಅಂದ್ರೆ ಆಫೀಸ್ನಲ್ಲಿ ಉದ್ಯೋಗದಲ್ಲಿರುವಂತವರಿಗೆ ಅವರ ಅಧಿಕಾರವು ಉನ್ನತ ಮಟ್ಟಕ್ಕಿರುತ್ತದೆ ಮತ್ತು ನಿಮ್ಮನ್ನು ಗೌರವದಿಂದ ಕೂಡ ಕಾಣಲಾಗುತ್ತದೆ. ಇನ್ನು ವ್ಯಾಪಾರಸ್ಥರಿಗೆ ವ್ಯಾಪಾರಕ್ಕಾಗಿ ಪ್ರಯಾಣವು ನಿಮಗೆ ಇದರಿಂದ ಇನ್ನಷ್ಟು ಸಹಾಯಕರವಾಗುತ್ತದೆ ಅಂತ ತಿಳಿಸಲಾಗಿದೆ. ಗುರು ಮೂರನೇ, ಐದನೇ ಮತ್ತು ಏಳನೇ ಮನೆಗಳನ್ನು ಸಂಪೂರ್ಣ ದೃಷ್ಟಿಯಿಂದ ನೋಡುತ್ತಾನೆ. ಮೂರನೇ ಮನೆಯಲ್ಲಿ ಗುರುವಿನ ಸಂಯೋಗ ಪರಿಣಾಮವಾಗಿ ಒಡ ಹುಟ್ಟಿದವರೊಂದಿಗಿನ ನಿಮ್ಮ ಸಂಬಂಧಗಳು ಮಧುರತೆ ಇರುತ್ತದೆ.
ಹಾಗೆ ನಿಮ್ಮ ಈ ಒಂದು ರಾಶಿಯವರ ಸಮಸ್ಯೆಗಳು ಕೂಡ ತೊಂದರೆಗಳು ಬಗೆಹರಿದಂತೆ ಅವರು ಮುಂದೆ ಸಾಗಲು ಅವರಿಗೆ ಸಾಧ್ಯವಾಗ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ನಿಮ್ಮ ಸ್ನೇಹಿತರು ಮತ್ತು ಸಹ ಉದ್ಯೋಗಿಗಳೊಂದಿಗೆ ನಿಮ್ಮ ಸಂಬಂಧಗಳು ಪ್ರೀತಿಯಿಂದ ಕೂಡಿರುತ್ತದೆ. ಇದರಿಂದ ನಿಮಗೆ ಮುಂದೆ ಬಹಳ ಅನುಕೂಲವಾಗ್ತದೆ ಅಂತ ಕೂಡ ಹೇಳಲಾಗಿದೆ. ಹಾಗೆ ಈ ರಾಶಿಯವರು ಪ್ರೇಮ ವಿವಾಹ ಹೊಂದಬಹುದು. ಇನ್ನು ನೀವು ಪ್ರೀತಿಸುವವರ ಮುಂದೆ ನಿಮ್ಮ ಮಾತು ಹೇಳಿಕೊಂಡರೆ ಖಂಡಿತ ಒಪ್ಪುತ್ತಾರೆ ಅಂತ ಹೇಳಿ ತಿಳಿಸಲಾಗಿದೆ ಪ್ರೇಮಿಗಳಿಗೆ. ಇನ್ನು ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭ ಫಲವನ್ನು ಮತ್ತು ಉತ್ತಮ ಅವಕಾಶವನ್ನು ಕೂಡ ಹೊಂದಿರ್ತಾರೆ. ಹಾಗೆ ವಿವಾಹಿತರಿಗೆ ವಿವಾಹಿತರಾಗಿದ್ದರೆ ಅವರಿಗೆ ಸಂತಾನ ಭಾಗ್ಯ ಅಂದ್ರೆ ಮಗುವಿನ ಜನನದ ಬಗ್ಗೆ ನೀವು ಅತ್ಯುತ್ತಮ ಸುದ್ದಿಯನ್ನು ಕೂಡ ಪಡೆಯುತ್ತೀರಾ. ಇನ್ನು ದಾಂಪತ್ಯದಲ್ಲಿ ಮಾಧುರ್ಯ ಬೆಳೆಯುತ್ತದೆ. ನಿಮ್ಮ ಸಂಗಾತಿಯೊಂದಿಗೆ ನಿಮ್ಮ ಒಂದು ಸಂಬಂಧವು ಕೂಡ ಸಾಮರಸ್ಯದಿಂದ ಕೂಡುತ್ತದೆ ಅಂತ ತಿಳಿಸಲಾಗಿದೆ. ಇನ್ನು ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ಯಶಸ್ಸು ಕೂಡ ದೊರಕಲಿದೆ. ಅಷ್ಟೇ ಅಲ್ಲದೆ ವ್ಯಾಪಾರ ವಿಸ್ತರಣೆ ಕೂಡ ಆಗಲಿದೆ ಅಂತೇಳಿ ತಿಳಿಸಲಾಗಿದೆ. ಟೋಟಲ್ ಆಗಿ ಹೇಳ್ಬೇಕಾದ್ರೆ ತುಂಬಾ ಚೆನ್ನಾಗಿದೆ ಖಂಡಿತ. ಇನ್ನು ಯಾವುದೇ ರಾಶಿಯಾಗಲಿ ವೀಕ್ಷಕರೇ, ಚಿಕ್ಕ ಪುಟ್ಟ ಸಮಸ್ಯೆ ಅಂತೂ ಇದ್ದೇ ಇರ್ತದೆ, ಇಲ್ಲ ಅನ್ನೋದಿಲ್ಲ. ಅಂತಹ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ನಾನು ಚಿಕ್ಕ ಚಿಕ್ಕದಾಗಿ ಪರಿಹಾರ ಕೂಡ ತಿಳಿಸ್ತೇನೆ. ಹಾಗಾಗಿ ಈ ಒಂದು ರಾಶಿಯವರಿಗೆ ಪರಿಹಾರ ಅಂತಂದ್ರೆ, ಉತ್ತಮ ಗುಣಮಟ್ಟದ ನೀಲಮಣಿಯನ್ನು ಚಿನ್ನದ ಉಂಗುರದಲ್ಲಿ ಧರಿಸಿ ಅದು ಶುಕ್ಲ ಪಕ್ಷದಂದು ಗುರುವಾರದ ದಿನದಂದು ಅವರು ತೋರು ಬೆರಳಿಗೆ ಹಾಕಿಕೊಳ್ಬೇಕು. ಈ ರೀತಿಯಾಗಿ ತೋರು ಬೆರಳಿರ್ತದ, ಈ ತೋರು ಬೆರಳಿಗೆ ಅವರು ಹಾಕಿಕೊಂಡ್ರೆ ಅವರಲ್ಲಿ ಕಾಡುತ್ತಿರುವಂತಹ ಸಮಸ್ಯೆ, ಚಿಕ್ಕ ಪುಟ್ಟ ಸಮಸ್ಯೆ ಖಂಡಿತ ನಿವಾರಣೆ ಆಗ್ತದೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.